ಸಾಮಾನ್ಯವಾಗಿ ಸುದ್ದಿಯಲ್ಲೇ ಇರದ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಈಗ ಸುದ್ದಿ ಆಗ್ತಾ ಇದ್ದಾರೆ. ಆದ್ರೆ ಈ ರೀತಿ ಸುದ್ದಿ ಆಗ್ತಾ ಇರೋದು ಮಾತ್ರ ಸಿಎಂ ವಿರುದ್ಧದ ಬಿಜೆಪಿ ಆರೋಪಗಳ ಕಾರಣದಿಂದಾಗಿ. ಏನಿದು ಮೂಡ ಹಗರಣ? ರಾಜಕೀಯವಾಗಿ ಇದು ಸಿಎಂ ಹಾಗೂ ಕಾಂಗ್ರೆಸ್ಗೆ ಭಾರಿ ದುಬಾರಿ ಆಗ್ಲಿದೆಯಾ? ಇಲ್ಲಿಯವರೆಗೆ ತಮ್ಮ ಕುಟುಂಬದ ಕಾರಣಕ್ಕೆ ಯಾವತ್ತೂ ಕೂಡ ಭ್ರಷ್ಟಾಚಾರ ಆರೋಪ ಎದುರಿಸದಂತಹ ಸಿಎಂ ಸಿದ್ದರಾಮಯ್ಯ ಈಗ ಇಕ್ಕಟ್ಟಿಗೆ ಸಿಲುಕ್ತಾರ? ಬಿಜೆಪಿ ಮಾಡ್ತಾ ಇರುವಂತಹ ಆರೋಪ ಏನು, ಬೇಡಿಕೆ ಏನು, ಅದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಕೊಡ್ತಾ ಇರುವಂತಹ ಸಮಜಾಯಿಷಿ ಏನು? ನಿಜವಾಗಿಯೂ ಅಲ್ಲೊಂದು ದೊಡ್ಡ ಹಗರಣ ಏನಾದ್ರೂ ನಡೆದಿದೆಯಾ? ಇದನ್ನ ವಿವರವಾಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈಗಲೇ ಕೆಳಗೆ ಕಾಣ್ತಾ ಇರುವಂತಹ ಕೆಂಪು ಸಬ್ಸ್ಕ್ರೈಬ್ ಬಟನ್ನ ಒತ್ತಿ, ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ, ಇದ್ರ ಜೊತೆಗೆ ಲಿಂಕ್ ಅನ್ನ ನಿಮ್ಮ ಮಿತ್ರರಿಗೂ ಕೂಡ ವಾಟ್ಸ್ಆಪ್ ಮಾಡಿ. ಇದೆಲ್ಲ ನೀವು ಉಚಿತವಾಗಿ ಕೆಲವೇ ಸೆಕೆಂಡ್ಗಳಲ್ಲಿ ಸುಲಭವಾಗಿ ಮಾಡಿ ನಮ್ಮನ್ನ ಬೆಂಬಲಿಸಬಹುದು. ಈಗ ಮೈಸೂರು ಮೂಡಾದಲ್ಲಿ ನಡೆದಿದೆ ಎನ್ನಲಾದಂತಹ ಅಕ್ರಮದ ವಿಷಯಕ್ಕೆ ಬರೋಣ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆ ವಿಚಾರದಲ್ಲಿ ಭಾರಿ ಅಕ್ರಮ ನಡೆದಿದೆ ಅನ್ನುವಂಥ ಆರೋಪ ಭಾರಿ ಸದ್ದು ಮಾಡ್ತಾ ಇದೆ. ಐವತ್ತು ಐವತ್ತು ಅನುಪಾತದಲ್ಲಿ ಬೇಕಾಬಿಟ್ಟಿ ಹಂಚಿಕೆ ಮಾಡಲಾಗಿದ್ದು ಅಂದಾಜು ಐದು ಸಾವಿರ ಕೋಟಿಯಷ್ಟು ಅಕ್ರಮ ನಡೆದಿದೆ ಅಂತ ಆರೋಪ ಮಾಡಲಾಗಿದೆ. ಈ ವಿಚಾರವಾಗಿ ನಗರಾಭಿವೃದ್ಧಿ ಇಲಾಖೆಗೆ ಕಳೆದ ಒಂದು ವರ್ಷದಿಂದ ಹದಿನೈದು ಪತ್ರಗಳನ್ನು ಬರೆದಿದ್ದಂತಹ ಮೈಸೂರು ಜಿಲ್ಲಾಧಿಕಾರಿ ಕೆ ವಿ ರಾಜೇಂದ್ರ ಅವರು ಐವತ್ತು ಐವತ್ತು ಅನುಪಾತವನ್ನ ರದ್ದುಪಡಿಸಿ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಮನವಿ ಮಾಡಿದ್ರು ಅನ್ನೋದು ವರದಿಗಳು ಹೇಳ್ತಾ ಇವೆ. ಯಾವುದೇ ಬಡಾವಣೆ ನಿರ್ಮಾಣ ಮಾಡುವಾಗ ನಗರಾಭಿವೃದ್ಧಿ ಅಧಿಕಾರಿಗಳು ರೈತರನ್ನ ಒಪ್ಪಿಸಿ ಭೂಸ್ವಾಧೀನ ಮಾಡಬೇಕಾಗತ್ತೆ. ರೈತರಿಗೆ ಪರಿಹಾರ ರೂಪದಲ್ಲಿ ಭೂಮಿಯ ಮೌಲ್ಯದಷ್ಟೇ ಹಣ ಅಥವಾ ಲೇಔಟ್ ಮಾಡುವಾಗ ಶೇಕಡ ಐವತ್ತರಷ್ಟು ನಿವೇಶನಗಳನ್ನ ನೀಡಬೇಕು ಅನ್ನುವಂಥದ್ದು ಒಪ್ಪಂದ ಆಗತ್ತೆ. ಇವೆರಡೂ ಅಲ್ಲದಿದ್ರೆ ವಶಪಡಿಸಿಕೊಂಡಂಥ ಭೂಮಿಯ ಮೌಲ್ಯದಷ್ಟೇ ಭೂಮಿಯನ್ನ ಇನ್ನೊಂದು ಕಡೆ ಗುರುತು ಮಾಡಿ ನೀಡೋದು ಪ್ರಾಧಿಕಾರದ ಹೊಣೆಗಾರಿಕೆ. ಆದ್ರೆ ಮೈಸೂರಿನಲ್ಲಿ ನಿರ್ಮಿಸಲ್ಪಟ್ಟಂಥ ಬಡಾವಣೆಗಳಲ್ಲಿ ಆ ರೀತಿ ಯಾವುದೇ ಮಾನದಂಡಗಳನ್ನ ಅನುಸರಿಸಲಾಗಿಲ್ಲ ಅನ್ನೋದು ಆರೋಪ. ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿಗೂ ಅಕ್ರಮವಾಗಿ ಸೈಟ್ ಹಂಚಿಕೆ ಆಗಿದೆ ಅಂತ ಬಿಜೆಪಿಗೆ ಆರೋಪ ಮಾಡ್ತಾ ಇದೆ. ಬಡಾವಣೆ ನಿರ್ಮಾಣ ಮಾಡೋದಕ್ಕೆ ಉದ್ದೇಶಿಸಿದಂಥ ಜಮೀನನ್ನ ಮೂಡ ಡಿನೋಟಿಫೈ ಮಾಡಿತ್ತು. ಆದ್ರೆ ಮತ್ತೆ ಅದೇ ಜಮೀನಿನಲ್ಲಿ ಬಡಾವಣೆ ನಿರ್ಮಾಣ ಮಾಡಿತ್ತು. ಅದಾದ ನಂತರ ತಪ್ಪಾಗಿದೆ ಅಂತ ಅದಕ್ಕೆ ಪರಿಹಾರವಾಗಿ ಅರ್ಜಿದಾರರಲ್ಲಿ ಕೆಲವರಿಗೆ ಭಾರಿ ಮೌಲ್ಯದ ನಿವೇಶನಗಳನ್ನ ಪರ್ಯಾಯವಾಗಿ ನೀಡಲಾಗಿರೋದ್ರ ಬಗ್ಗೆ ಹೇಳಲಾಗ್ತಾ ಇದೆ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರಿಗೂ ಕೂಡ ಪ್ರತಿಷ್ಠಿತ ಬಡಾವಣೆಯಲ್ಲಿ ಭಾರಿ ಮೌಲ್ಯದ ನಿವೇಶನವನ್ನ ಬದಲಾಗಿ ನೀಡಲಾಗಿರೋದು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ಹಗರಣ ಏನಂತ ಆರೋಪಿಸಿ ಗದ್ದಲ ಎಬ್ಬಿಸಿರುವಂತಹ ಬಿಜೆಪಿ ಸಿಬಿಐ ತನಿಖೆ ಕೊಡಬೇಕು ಅಂತ ಒತ್ತಾಯ ಮಾಡಿದೆ. ಸಿದ್ದರಾಮಯ್ಯ ಅವರ ರಾಜೀನಾಮೆಗೂ ಕೂಡ ಆಗ್ರಹಿಸಿದೆ. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾ ಇರೋದು ನೋಡಿದ್ರೆ ಬಿಜೆಪಿ ಆರೋಪಗಳು ಮತ್ತು ಪ್ರತಿಭಟನೆ ಎಲ್ಲ ರಾಜಕೀಯ ಪ್ರೇರಿತವೇ ಅನ್ನುವಂಥ ಅನುಮಾನ ಬಾರದೇ ಇರೋದಿಲ್ಲ. ಸಿದ್ದರಾಮಯ್ಯ ಅವರು ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ವಿರುದ್ಧದ ಆರೋಪ ರಾಜಕೀಯ ಪ್ರೇರಿತ ಅಂತ ಹೇಳ್ತಾ ಇದ್ದಾರೆ. ಆರ್ ಎಸ್ ಎಸ್ ನವರು ಹೇಳಿದ್ದನ್ನ ಕೇಳ್ಕೊಂಡು ಬಿಜೆಪಿ ಅವ್ರು ಮಾಡ್ತಾ ಇರುವಂತಹ ಆರೋಪ ಇದು ಅನ್ನೋದು ಅವ್ರ ತಕರಾರು. ನಮ್ಮ ಕುಟುಂಬದ ಮೂರ್ ಎಕರೆ ಹದಿನಾರು ಗುಂಟೆ ಜಮೀನನ್ನ ಮೂಡ ಅಕ್ರಮವಾಗಿ ಒತ್ತುವರಿ ಮಾಡಿತ್ತು ಅನ್ನೋದು ಸಿದ್ದರಾಮಯ್ಯ ಅವರ ಆರೋಪ. ಒತ್ತುವರಿ ಮಾಡಿರೋದು ತಪ್ಪು ಅಂತ ಮೂಡಾದವರೇ ಸಭೆಯಲ್ಲಿ ಒಪ್ಕೊಂಡಿದ್ರ ಬಗ್ಗೆಯೂ ಕೂಡ ಸಿದ್ದರಾಮಯ್ಯ ಹೇಳಿದ್ದಾರೆ.
ಈಗ ಬಿಜೆಪಿಯವ್ರಿಗೆ ಏನೂ ವಿಷಯ ಇಲ್ಲ.
ಅವರು ಆರ್ ಎಸ್ ಎಸ್ ಏನು ಹೇಳ್ತಾರೆ ಅದು ಕೇಳ್ಕೊಂಡು ಚಳುವಳಿ ಮಾಡ್ತಾರೆ, ಗೊತ್ತಾಯ್ತಾ? ಆರ್ ಎಸ್ ಎಸ್ನವರ
ಹಣತಿ ಬರಗೆ
ಇವ್ರಿಗೆ ಟ್ಯೂಟರ್ ಮಾಡ್ತಾರೆ, ಅವ್ರು ಹೇಳ್ದಾಗ ಕೇಳ್ಕೊಂಡು ಮಾಡ್ತಾರೆ. ಇಶ್ಯೂನೇ ಇಲ್ಲ. Where is the issue in MUDA? ಹಾಗಾದ್ರೆ ನಾವು ಮೂರು ಎಕರೆ ಹದಿನಾರು ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನ ಹಂಚ್ಬಿಟ್ಟಿದ್ದಾರೆ.
ಪಾರ್ಕ್ ಮಾಡಿ ಎಲ್ಲ ಮಾಡಿ
ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟು ವಾಪಸ್ ತಗೊಂಡು.
ಅರವತ್ತು ಕೋಟಿ
ಮೂರು ಎಕರೆ ಹದಿನಾರು ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ.
ಅರವತ್ತು ಕೋಟಿ ಆಯ್ತು
ಹಾ, ಅರವತ್ತು ಕೋಟಿ ಆಗುತ್ತೆ,
ಲೆಕ್ಕ ಹಾಕಿ.
ಕೊಟ್ಬಿಡ್ಲಿ. ಹಾಗಾದ್ರೆ
ಸೈಟ್ ಮಾಡಿ ಹಂಚಿಕೆ ಮಾಡಿದ್ದಾರೆ, ಅದಕ್ಕೆ ಪರಿಹಾರ ಅರವತ್ತೆರಡು ಕೋಟಿ ಆಗತ್ತೆ. ನಮ್ಮ ಭೂಮಿ ಪಡೆದುಕೊಂಡಿದ್ದಕ್ಕೆ ಪರಿಹಾರವಾಗಿ ಬೇರೆ ಕಡೆಗೆ ಸೈಟ್ ಕೊಟ್ಟಿದ್ದಾರೆ, ನಾವೇನ್ ಇಂಥ ಕಡೆನೇ ಕೊಡಿ ಅಂತ ಕೇಳಿದ್ವಾ ಅಂತ ಸಿದ್ದರಾಮಯ್ಯ ಅವರು ಕೇಳಿದ್ದಾರೆ. ನಮಗ್ ಸೈಟ್ ಕೊಟ್ಟಿದ್ದು ಎರಡ್ ಸಾವಿರದ ಇಪ್ಪತ್ತ್ ಒಂದರಲ್ಲಿ, ಆಗ ಅಧಿಕಾರದಲ್ಲಿದ್ದಿದ್ದು ಬಿಜೆಪಿ ಸರ್ಕಾರ. ಅವರೇ ಸೈಟ್ ಕೊಟ್ಟು ಆರೋಪ ಮಾಡಿದ್ರೆ ಹೇಗೆ ಅಂತ ಸಿದ್ದರಾಮಯ್ಯ ಅವರು ಪ್ರಶ್ನೆ ಮಾಡ್ತಿದ್ದಾರೆ.
ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವೇನ್ರಿ?
ಸರಿ, ಅಂತ ಕಡೆ ತಗೊಂಡಿದ್ದಕ್ಕೆ ಈಗ ಇಶ್ಯೂ ಆಗಿದೆ ಸರ್.
ಅದು ಬೇರೆ, ಇಂಥ ಕಡೆ ಕೊಡಿ ಕೊಡಿ ಅಂತ ಕೇಳಿದೀವ.
ಯಾರು ಅಂತ ಕಡೆ ಅವ್ರು ಕೊಟ್ಟಿರೋದು ನಮ್ಮ ಜಾಗ ಕೊಡಿ.
ಆಮೇಲೆ ಈ ಸೈಟು ಕೊಟ್ಟದ್ದು ಯಾವಾಗ? ಆ ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿ.
ಎರಡ್ ಸಾವಿರದ ಬೊಮ್ಮ ಬೊಮ್ಮಾಯಿ ಬೊಮ್ಮಾಯಿ
ಯಾರು ಇದ್ರ ಅಧಿಕಾರದಲ್ಲಿದ್ರು? ಆ ಯಾರು ಅಧಿಕಾರದಲ್ಲಿದ್ದವರು?
ಬಿಜೆಪಿ.
ಆ ಬಿಜೆಪಿಯವರು. ಮತ್ತೆ ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರೆ
ನಮ್ಮ ಜಮೀನನ್ನ ಸೈಟ್ ಮಾಡಿ ಹಂಚಿದ್ದಾರೆ, ಹಾಗಾದ್ರೆ ನಮ್ಮ ಜಮೀನನ್ನ ಬಿಟ್ಟು ಬಿಡೋದಾ? ನಾನ್ ಸಿಎಂ ಅಂತ ಜಮೀನನ್ನ ಬಿಟ್ಟು ಬಿಡೋದಿಕ್ ಆಗತ್ತಾ ಅಂತ ಸಿದ್ದರಾಮಯ್ಯ ಅವ್ರು ಕೇಳಿದ್ದಾರೆ. ತಪ್ಪು ಮಾಡಿದ್ದು ಮೂಡ ಹಾಗೂ ಅಧಿಕಾರದಲ್ಲಿದ್ದಿದ್ದು ಬಿಜೆಪಿ. ನಮ್ಮ ಭೂಮಿಗೆ ಪರಿಹಾರವಾಗಿ ಕೊಡೋದಾದ್ರೆ ಅರವತ್ತೆರಡು ಕೋಟಿ ಮಾರುಕಟ್ಟೆ ಮೊತ್ತ ಕೊಡ್ಬೇಕು, ಆದ್ರೆ ಅದಕ್ಕಿಂತ ಕಡಿಮೆ ಪರಿಹಾರ ಕೊಡಲಾಗಿದೆ. ಒಂದ್ ಎಕರೆಗಿಂತಲೂ ಕಡಿಮೆ ಪರಿಹಾರ ನೀಡಲಾಗಿದೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ಎಕ್ಸ್ನಲ್ಲಿಯೂ ಕೂಡ ಈ ಬಗ್ಗೆ ಸಿದ್ದರಾಮಯ್ಯ ಪ್ರತಿಕ್ರಿಯಿಸಿದ್ದಾರೆ. ನನ್ನ ಪತ್ನಿಗೆ ತವರು ಮನೆಯಿಂದ ಬಳುವಳಿಯಾಗಿ ಬಂದಂತಹ ಕೇಸರಿ ಸಮೀಪದ ಮೂರ್ ಎಕರೆ ಹದಿನಾರು ಗುಂಟೆ ಜಮೀನನ್ನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸೈಟ್ ಮಾಡಿ ಬೇರೆಯವರಿಗೆ ಹಂಚಿಕೆ ಮಾಡಿತ್ತು. ಅದಕ್ಕೆ ಪರ್ಯಾಯ ಜಮೀನನ್ನ ನೀಡಿದ್ದು ಕೂಡ ಬಿಜೆಪಿ ಸರ್ಕಾರದ ಕಾಲದಲ್ಲಿ. ನಾನು ಅಧಿಕಾರದಲ್ಲಿದ್ದಾಗ ಜಮೀನು ತೆಗೆದುಕೊಳ್ಳೋದಿಕ್ಕೆ ಹೋಗ್ಲಿಲ್ಲ. ಹಿಂದಿನ ಬಿಜೆಪಿ ಸರ್ಕಾರನೇ ಐವತ್ತೈವತ್ತು ನಿಯಮ ರೂಪಿಸಿ ಕಾನೂನುಬದ್ಧವಾಗಿ ಪರ್ಯಾಯ ನಿವೇಶನವನ್ನ ನೀಡಿದೆ. ಇದರಲ್ಲಿ ತಪ್ಪೇನಿದೆ ಅಂತ ಸಿದ್ದರಾಮಯ್ಯ ಅವರು ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಸ್ಪಷ್ಟವಾಗುವಂತೆ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರ ಜಮೀನಿದ್ದಿದ್ದು ಮೈಸೂರಿನ ಕೇಸರಿ ಸಮೀಪ. ಅದರ ಒತ್ತುವರಿ ಮಾಡಿದ್ದಕ್ಕೆ ಅದಕ್ಕೆ ಪ್ರತಿಯಾಗಿ ವಿಜಯನಗರ ಮೂರು ಮತ್ತು ನಾಲ್ಕನೇ ಹಂತದಲ್ಲಿ ಪಾರ್ವತಿ ಅವರಿಗೆ ಸೈಟ್ ಹಂಚಿಕೆ ಮಾಡಲಾಗಿದೆ. ನಾವು ಇಂಥ ಕಡೆನೇ ಕೊಡಿ ಅಂತ ಕೇಳಿಲ್ಲ ಅನ್ನೋದು ಕೂಡ ಸಿದ್ದರಾಮಯ್ಯ ಅವರೇ ನೀಡಿರುವಂತಹ ಸ್ಪಷ್ಟನೆ. ಪರಿಹಾರವಾಗಿ ಹಣವನ್ನೇ ಕೊಟ್ಟು ಸೈಟ್ ಹಿಂಪಡೆಯಿರಿ ಅನ್ನುವಂಥ ಆಯ್ಕೆಯನ್ನು ಕೂಡ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಬಿಜೆಪಿಯವರು ಯಾವುದೇ ವಿಷಯ ಇಲ್ಲದಕ್ಕೆ ಇದನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತ ಕೂಡ ಅವರು ಆರೋಪ ಮಾಡಿದ್ದಾರೆ. ಇನ್ನು ತನಿಖೆ ವಿಚಾರವಾಗಿಯೂ ಕೂಡ ಸಿದ್ದರಾಮಯ್ಯ ಮಾತಾಡಿದ್ದು, ಸಿಬಿಐ ತನಿಖೆಗೆ ಕೊಡಬೇಕು ಅಂತ ಬೊಬ್ಬೆ ಹೊಡಿತಾ ಇರುವಂತಹ ಬಿಜೆಪಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾನ್ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಕೂಡ ಅವ್ರು ಪ್ರಶ್ನೆ ಮಾಡಿದ್ದಾರೆ. ತನಿಖೆ ಮುಗಿದು ವರದಿ ಬಂದ ನಂತರ ಕ್ರಮ ಕೈಗೊಳ್ಳಲಾಗುತ್ತೆ. ಹಂಚಿಕೆಯಾದಂಥ ನಿವೇಶನಗಳನ್ನ ಅಮಾನತಿನಲ್ಲಿ ಇಟ್ಟಿರೋದ್ರಿಂದ ಸರ್ಕಾರಕ್ಕೆ ಸದ್ಯ ಯಾವ ನಷ್ಟನೂ ಆಗಿಲ್ಲ. ಹಿಂದೆ ನಿವೇಶನ ಹಂಚಿದವರು ಬಿಜೆಪಿಯವರೇ ಆಗಿರೋದ್ರಿಂದ ಈಗ ಅವರು ನನ್ನ ರಾಜೀನಾಮೆಯನ್ನ ಕೇಳ್ತಾ ಇರೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ.
ಎಲ್ಲ ಆ ಇದನ್ನ ಸೈಟ್ಗಳನ್ನ ಈಗ ಕೊಟ್ಟಿದೀವಲ್ಲ, ಮೂಡಾದಿಂದ ಕೊಟ್ಟಿದಾರಲ್ಲ, ಅವನ್ನ ಅಮಾನತ್ನಲ್ಲಿ ಇಟ್ಟಿದ್ದಾರೆ. Then where is the loss to the government? ಆಮೇಲೆ ಯಾರು ಅಧಿಕಾರಿಗಳು ಇದ್ರ ಈ ಅವ್ರ ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ಗಳನ್ನ ಹಂಚಿಕೆ ಮಾಡಿದ್ರು ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ದೀವಿ. ಎಂಕ್ವೈರಿ ಮಾಡಿಸ್ತಾ ಇದೀವಿ, ಸೀನಿಯರ್ I A S ಆಫೀಸರ್ಗಳಲ್ಲಿ enquiry ಮಾಡಿಸ್ತಾ ಇದೀವಿ. ಯಾಕಪ್ಪ, ಯಾವ ಯಾಕೆ ನಂದೇನ್ ಪಾತ್ರ ಇದೆ ಅಲ್ಲಿ? ಈಗ ನನಗೇನ, ಈಗ ನನ್ನ ಜವಾಬ್ದಾರಿ ನಾ ಮಾಡದೇ ಇದ್ರೆ ತಾನೇ ರಾಜೀನಾಮೆ ಕೊಡೋದು ಯಾಕೆ? ಈಗಾಗಲೇ ಅಶೋಕ ರಾಜೀನಾಮೆ ಕೊಡುವಂತ ಅಂದ್ರೆ ಕೊಟ್ಬಿಡ್ತಾರ ಅವ್ರು, ಅವ್ರ ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತಂದ್ರೆ.
ಮೂಡ ನಿವೇಶನ ಹಂಚಿಕೆಯಲ್ಲಿ ದುರುಪಯೋಗ ಆಗಿದೆ ಅಂತ ಆರೋಪ ಮಾಡಿ ಸಿಬಿಐಗೆ ಹಸ್ತಾಂತರಿಸೋದಕ್ಕೆ ಬಿಜೆಪಿ ಒತ್ತಾಯ ಮಾಡ್ತಿದೆ. ಹಿಂದೆ ಅವರೇ ಅಧಿಕಾರದಲ್ಲಿದ್ದಾಗ ಯಾವ ಪ್ರಕರಣವನ್ನ ಇವ್ರು ಸಿಬಿಐಗೆ ಹಸ್ತಾಂತರ ಮಾಡಿದ್ರು ಅಂತ ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ಇದು ಸಿಬಿಐಗೆ ಕೊಡುವಂತ ಪ್ರಕರಣ ಅಲ್ಲ, ಮೂಡ ಹಗರಣ ಆರೋಪದ ಬಗ್ಗೆ ಪರಿಶೀಲನೆ ಮಾಡ್ತಿದ್ದೀವಿ, ಹಾಗಂತ ಎಲ್ಲವನ್ನ ಸಿಬಿಐ ಕೊಡೋದಿಕ್ ಸಾಧ್ಯ ಇಲ್ಲ, ಬಿಜೆಪಿಗರು ಕೇಳ್ತಾರೆ ಅಂತ ಎಲ್ಲವನ್ನ ಸಿಬಿಐ ಕೊಡೋದಿಕ್ ಆಗೋದಿಲ್ಲ ಅಂತ ಹೇಳಿದ್ದಾರೆ. ನಮ್ಮ ಜಮೀನು ಮೂರು ಪಾಯಿಂಟ್ ಒಂದು ಎಂಟು ಎಕರೆ, ಒಂದ್ ಎಕರೆಗೆ ನಲವತ್ನಾಲ್ಕು ಸಾವಿರ ಚದರ ಅಡಿ ಆದ್ರೆ ನಮಗ್ ಕೊಟ್ಟಿರೋದು ಮೂವತ್ತೆಂಟು ಸಾವಿರದ ಇನ್ನೂರ ಅರವತ್ನಾಲ್ಕು ಚದರ ಅಡಿ, ಅಂದ್ರೆ ಒಂದ್ ಎಕರೆಗಿಂತ ಕಡಿಮೆ ಇದೆ. ಪರಿಹಾರವಾಗಿ ಕೊಟ್ಟಿರುವಂತ ನಿವೇಶನಗಳ ಬೆಲೆ ಎಷ್ಟಿದೆ ಅಂತ ನನಗ್ ಗೊತ್ತಿಲ್ಲ. ನಮ್ಮ ಜಮೀನಿನ ಮಾರುಕಟ್ಟೆ ಮೌಲ್ಯ ಅರವತ್ತೆರಡು ಕೋಟಿ ಇದ್ದು ನಿವೇಶನಗಳ ಬೆಲೆ ಇದಕ್ಕಿಂತ ಕಡಿಮೆ ಇದೆ. ಹಾಗಾಗಿ ನಮಗ ಅರವತ್ತೆರಡು ಕೋಟಿ ರೂಪಾಯಿ ಪರಿಹಾರವನ್ನ ನೀಡ್ಲಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಜಮೀನ್ ಕೊಟ್ಟವರಿಗೆ ಪರ್ಯಾಯವಾಗಿ ನಿವೇಶನ ನೀಡಬೇಕು ಅಂತ ಬಿಜೆಪಿನೇ ಕಾನೂನು ಮಾಡಿದೆ. ಈಗ ಅವರೇ ಅದನ್ನ ಹಗರಣ ಅಂತ ಹೇಳ್ತಿದ್ದಾರೆ. ಈ ಪ್ರಕರಣದಲ್ಲಿ ನನ್ನ ಪಾತ್ರ ಏನಿದೆ ಅಂತ ಸಿದ್ದರಾಮಯ್ಯ ಕೇಳಿದ್ದಾರೆ. ಆರ್ ಅಶೋಕ್ ಕರ್ತವ್ಯ ಲೋಪ ಎಸಗಿದ್ದಾರೆ ಅಂತಂದ್ರೆ ರಾಜೀನಾಮೆ ಕೊಡ್ತಾರಾ? ಅವ್ರ ಕಾಲದಲ್ಲಿ ಅಕ್ರಮ ಸಕ್ರಮ ಸರಿಯಾದ ರೀತಿಯಲ್ಲಿ ಆಗಿಲ್ಲ ಅಂತ ಆರೋಪ ಕೇಳಿ ಬಂದಾಗ ನ್ಯಾಯಾಲಯದಿಂದ ಜಾಮೀನ್ ಪಡೆದಿದ್ರು. ಅದಕ್ಕೆ ರಾಜೀನಾಮೆ ಕೊಡಿ ಅಂತಂದ್ರೆ ಕೊಡ್ತಾರಾ ಅಂತ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಬಿಜೆಪಿಯ ಉದ್ದೇಶ ಇದನ್ನ ಸರ್ಕಾರದ ವಿರುದ್ಧ ಅಸ್ತ್ರವಾಗಿ ಪ್ರಯೋಗಿಸೋದಾಗಿದೆ. ವಾರಾಂತ್ಯಕ್ಕೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ದಿಲ್ಲಿಯಿಂದ ಬೆಂಗಳೂರಿಗೆ ಬಂದಿಳಿದ್ರೆ ಈ ಆರೋಪ ಇನ್ನಷ್ಟು ಬಿಸಿಯಾಗೋದು ಖಚಿತ. ಬಿಜೆಪಿ ಈ ವಿಚಾರವನ್ನ ಬಳಸ್ಕೊಂಡು ಗದ್ದಲ ಎಬ್ಬಿಸೋದಿಕ್ ನೋಡ್ತಾ ಇದೆಯಾ? ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅದು ಮಾಡ್ತಾ ಇರುವಂತಹ ಆರೋಪಗಳು ಸುಳ್ಳಿನ ಕಂತೆ ಮಾತ್ರನ. ಈ ನಡುವೆ ಮೂಡ ಅಕ್ರಮಗಳ ಬಗ್ಗೆನೇ ಆರೋಪಗಳು ಬರ್ತಾ ಇವೆ. ತಾಂತ್ರಿಕ ಸಮಿತಿ ಕೂಡ ಮೂಡ ಅಕ್ರಮಗಳನ್ನ ಪತ್ತೆ ಹಚ್ಚಿ ಅದರ ಮತ್ತೊಂದು ಮುಖವನ್ನ ಬಯಲಿಗೆಳೆದಿದೆ. ಹಾಗಾದ್ರೆ ಬಿಜೆಪಿ ಯಾಕೆ ಇಷ್ಟೊಂದು ಗದ್ದಲ ಮಾಡ್ತಿದೆ? ಇಲ್ಲಿ ಎಷ್ಟು ಅಕ್ರಮ ಆಗಿದೆ ಅಂತ ಗೊತ್ತಿಲ್ಲ. ಇದನ್ನ ತಿಳಿದುಕೊಳ್ಳೋ ಸಲುವಾಗಿನೇ ತನಿಖೆ ನಡೆಸಲಾಗ್ತಾ ಇದೆ. ನಮ್ಮ ಅವಧಿಯಲ್ಲಿ ಯಾವುದೇ ಅಕ್ರಮಕ್ಕೆ ಅವಕಾಶ ಕೊಟ್ಟಿಲ್ಲ. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಈ ನಿಯಮ ಜಾರಿಗೆ ತಂದಿದೆ. ಅಲ್ಲಿಂದ ಏನಾಗಿದೆ ಅನ್ನೋದನ್ನ ತಿಳಿಬೇಕಾಗಿದೆ ಅಂತ ಮೈಸೂರು ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಹೇಳಿದ್ದಾರೆ. ಹಗರಣಕ್ಕೆ ಸಂಬಂಧಿಸಿ ಸರ್ಕಾರದ ಅಧೀನ ಕಾರ್ಯದರ್ಶಿ ಕೆ ಲತಾ ಅವರು ತನಿಖಾ ತಂಡವನ್ನು ರಚನೆ ಮಾಡಿದ್ದು ಹದಿನೈದು ದಿನದೊಳಗೆ ವರದಿ ನೀಡುವಂತೆ ಆದೇಶವನ್ನು ಹೊರಡಿಸಿರೋದು ಜುಲೈ ಮೂರಂದು ವರದಿಯಾಗಿದೆ. ಸತ್ಯ ಏನನ್ನೋದು ಈಗ ಬಯಲಾಗಬೇಕಾಗಿದೆ. ಆದ್ರೂ ಕಾಂಗ್ರೆಸ್ ಇಂಥ ವಿಚಾರಗಳಲ್ಲಿ ಸಿಲುಕಿಕೊಂಡಂತೆ ಅನುಮಾನಗಳು ಹೇಳೋದು ಅದ್ರ ಪಾಲಿಗೆ ಒಳ್ಳೆಯ ಲಕ್ಷಣಗಳಂತೂ ಅಲ್ವೇ ಅಲ್ಲ.
ಬಿಜೆಪಿ ಮಾಡಿದೆ, ಹಾಗಾಗಿ ನಾವ್ಯಾಕೆ ಅದಕ್ಕೆ ಹೊಣೆಗಾರರಾಗಬೇಕು ಅಂತ ಕೇಳೋದು ನೈತಿಕವಾಗಿ ಅದು ಸರಿಯಲ್ಲ. ಬಿಜೆಪಿಗೂ ನಿಮಗೂ ವ್ಯತ್ಯಾಸ ಇದೆ ಅಂತಾನೆ ಜನ ನಿಮ್ಗೆ ರಾಜ್ಯದಲ್ಲಿ ಅಧಿಕಾರ ಕೊಟ್ಟಿದ್ದಾರೆ. ಅವ್ರು ತಪ್ಪು ಮಾಡಿದ್ರೆ ನೀವು ಬಂದು ಒಂದು ವರ್ಷ ಆಯ್ತು, ಅದನ್ನ ಸರಿಪಡಿಸ್ಬೇಕಾಗಿತ್ತು. ಇನ್ನು ಬಿಜೆಪಿ ಯಥಾ ಪ್ರಕಾರ ಸುಳ್ಳುಗಳನ್ನೇ ಇಟ್ಕೊಂಡು ಮಾತಾಡ್ತಾ ಇದ್ರೆ ಆ ಸುಳ್ಳು ಬಹಳ ಬೇಗ ಬಯಲಾಗುತ್ತೆ. ಹಂಚಿಕೆ ಆಗಿರುವಂತಹ ಸೈಟ್ ನ್ಯಾಯಯುತವಾಗಿ ಸಿದ್ದರಾಮಯ್ಯ ಅವರ ಕುಟುಂಬಕ್ಕೆ ಸಲ್ಲಬೇಕಾದದ್ದೇ ಅಲ್ವಾ ಅನ್ನೋದು ಈ ಪ್ರಕರಣದ ವಿವರಗಳನ್ನ ಗಮನಿಸಿದಾಗ ಮೇಲ್ನೋಟಕ್ಕೆ ಅನ್ಸುತ್ತೆ. ಇಂಥಲ್ಲೇ ಕೊಡಿ ಅನ್ನೋದು ತಮ್ಮ ಬೇಡಿಕೆನೂ ಆಗಿರ್ಲಿಲ್ಲ ಅಂತ ಸಿದ್ದರಾಮಯ್ಯ ಅವರೇ ಹೇಳ್ತಾ ಇದ್ದಾರೆ. ಆದ್ರೆ ಸಮಗ್ರ ನಿಷ್ಪಕ್ಷ ತನಿಖೆ ಆಗಿ ಎಲ್ಲ ವಿವರಗಳು ಹೊರಬರಬೇಕು. ಅಕ್ರಮ ಆಗಿಲ್ಲ ಅಂತಂದ್ರೆ ಸಾಕಾಗಲ್ಲ, ಅಕ್ರಮ ಆಗೇ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಖಚಿತ ಆಗ್ಬೇಕು. ಮಾತು ಮಾತಿಗೆ ಸಿಬಿಐ ಎನ್ನುವ ರಾಜೀನಾಮೆ ಕೇಳುವಂತಹ ಬಿಜೆಪಿ ಯಾವುದಕ್ಕಾಗಿ ತೀರಾ ಆತ್ರ ಬಿದ್ದಿದೆ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.